ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಗಂಡ ಹೆಂಡತಿಯ ನಡುವೆ 5 ರಿಂದ 7 ವರ್ಷದವರೆಗೂ ಅಂತರವಿರಬೇಕೆಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ವಿವಾಹವಾಗುವುದಕ್ಕೆ ಹುಡುಗ ಮತ್ತು ಹುಡುಗಿಯ ನಡುವೆ ಇಷ್ಟೇ ವಯಸ್ಸಿನ ಅಂತರವಿರಬೇಕೆನ್ನುವ ನಿಯಮವಿದೆ. ಇಂದಿನ ಕಾಲದಲ್ಲಿ ಇವುಗಳನ್ನು ಹೆಚ್ಚಾಗಿ ಗಣನೆಗೆ ತೆಗೆದುಕೊಳ್ಳುತ್ತಿದ್ದರು. ಆಚಾರ್ಯ ಚಾಣಕ್ಯರು ಕೂಡ ತಮ್ಮ ನೀತಿಯಲ್ಲಿ ಈ ವಿಚಾರವನ್ನು ಕುರಿತು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ಮದುವೆಯಾಗುವ ಹುಡುಗ ಮತ್ತು ಹುಡುಗಿಯ ನಡುವೆ ಎಷ್ಟು ವಯಸ್ಸಿನ ಅಂತರವಿರಬೇಕು ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಾರತೀಯ ಸಮಾಜದಲ್ಲಿ ಮದುವೆಯ ಬಂಧವನ್ನ ಜನ್ಮ ಜನ್ಮದ ಅನುಬಂಧ ಎಂದು ಹೇಳಲಾಗುತ್ತದೆ ಮತ್ತು ಇದು 7 ಜನ್ಮಕ್ಕೂ ಮುಂದುವರಿಸಿಕೊಂಡು ಹೋಗುತ್ತದೆ. ಆದ್ದರಿಂದ ಮದುವೆಯಾಗುವಾಗ ಉತ್ತಮ ಗುಣವುಳ್ಳ ಸಂಗಾತಿಯನ್ನ ಆಯ್ದುಕೊಳ್ಳಬೇಕು. ಸಂಗಾತಿಯನ್ನ ಆಯ್ದುಕೊಳ್ಳುವ ವಿಚಾರದಲ್ಲಿ ನಾವು ಸ್ವಲ್ಪ ಎಡವಿದರೂ ಸಹ ಅದು ನಮ್ಮ ಸಂಪೂರ್ಣ ವೈವಾಹಿಕ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಅದು ನಮ್ಮ ಸಂಪೂರ್ಣ ವೈವಾಹಿಕ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇಂದಿನ ಕಾಲದಲ್ಲಿ ಮದುವೆ ಮಾಡುವಾಗ ಹುಡುಗ ಮತ್ತು ಹುಡುಗಿಯ ನಡುವೆ ವಯಸ್ಸಿನ ಅಂತರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತಿತ್ತು. ಹುಡುಗ ಮತ್ತು ಹುಡುಗಿಯ ನಡುವೆ ಸುಮಾರು 5 ರಿಂದ 7 ವರ್ಷಗಳವರೆಗೂ ಅಂತರವನ್ನ ಕಾಯ್ದುಕೊಳ್ಳಲಾಗಿತ್ತು. ಗಂಡು ಮದುವೆಯ ವಯಸ್ಸಿನವನಾಗಿದ್ದರೆ ಅವನಿಗೆ ಅವನಿಗಿಂತಲೂ ಚಿಕ್ಕ ವಯಸ್ಸಿನ ಹುಡುಗಿಯನ್ನ ಹುಡುಕಬೇಕು ಎನ್ನುವ ನಂಬಿಕೆ ಇತ್ತು. ಕ್ರಮೇಣ ಈ ಸಂಪ್ರದಾಯವು ಕೊನೆಗೊಂಡಿತು ಮತ್ತು ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಸಹ ಬದಲಾಗಿದೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಪತಿ ಪತ್ನಿಯ ನಡುವೆ ಎಷ್ಟು ಅಂತರವಿರಬೇಕು ಎಂದು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರು ಇತಿಹಾಸದಲ್ಲೇ ಬಹಳ ಪ್ರಸಿದ್ಧ ವಿದ್ವಾಂಸರಾಗಿದ್ದಾರೆ. ಚಾಣಕ್ಯರ ಮೊದಲ ಅಥವಾ ನೈಜ ಹೆಸರು ಕೌಟಿಲ್ಯ. ಅವರು ಅರ್ಥಶಾಸ್ತ್ರ ಮತ್ತು ತತ್ವಜ್ಞಾನಿಗಳಾಗಿದ್ದರು. ಅವರ ಆಲೋಚನೆಗಳು ಮತ್ತು ನಡವಳಿಕೆಯು ಎಷ್ಟು ದೃಢವಾಗಿತ್ತು ಎಂದರೆ ಇಂದಿಗೂ ಸಹ ಅವರಂತಹ ವ್ಯಕ್ತಿತ್ವವುಳ್ಳ ವ್ಯಕ್ತಿಯನ್ನು ನಾವು ನಮ್ಮ ಜೀವನದಲ್ಲಿ ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ. ಈ ಸಮಾಜದಲ್ಲಿ ಬದುಕಲು ಮತ್ತು ಯಶಸ್ವಿಯಾಗಲು ಚಾಣಕ್ಯನು ಅನೇಕ ರಹಸ್ಯಗಳನ್ನು ಹೇಳಿದ್ದಾರೆ. ಇವುಗಳನ್ನ ಚಾಣಕ್ಯನ ನೀತಿಗಳು ಎಂದು ಕರೆಯಲಾಗುತ್ತದೆ. ಚಾಣಕ್ಯನ ನೀತಿಗಳು ಇಂದಿಗೂ ನಮ್ಮ ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡುತ್ತವೆ. ಅವರು ನೀಡಿದ ಪ್ರತಿಯೊಂದು ಜ್ಞಾನವು ನಮ್ಮ ಜೀವನಕ್ಕೆ ಪೂರಕವಾಗಿವೆ. ಪತಿ ಪತ್ನಿಯ ನಡುವೆ ಇರುವಂತಹ ಅಂತರವನ್ನ ನಾವು ನೋಡುವುದಾದರೆ ಮದುವೆಯಾಗುವ ಒಂದು ಹುಡುಗ ಮತ್ತು ಒಂದು ಹುಡುಗಿಯ ನಡುವೆ ಕನಿಷ್ಠ 5 ರಿಂದ 7 ವರ್ಷಗಳ ವಯಸ್ಸಿನ ವ್ಯತ್ಯಾಸವಿರಬೇಕು ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಏಕೆಂದರೆ ಪತಿ ಪತ್ನಿಯರ ನಡುವಿನ ಸಂಬಂಧವು ತುಂಬಾ ವಿಶೇಷವಾಗಿರುತ್ತದೆ. ಇಬ್ಬರು ಪರಸ್ಪರ ಅವಲಂಬಿತರಾಗಿರುತ್ತಾರೆ. ಒಬ್ಬರಿಗೆ ಒಬ್ಬರು ಅಗತ್ಯವಿದ್ದಾಗ ಇನ್ನೊಬ್ಬರು ಯಾವಾಗಲೂ ಸಹಾಯವನ್ನ ಮಾಡುತ್ತಲೇ ಇರುತ್ತಾರೆ. ಆದ್ದರಿಂದ ಒಬ್ಬ ಮನುಷ್ಯನು ವಯಸ್ಸಾದಾಗ ಅವನಿಗೆ ಹೆಂಡತಿಯ ಅವಶ್ಯಕತೆ ತುಂಬಾ ಇರುತ್ತದೆ. ಆ ಸಮಯದಲ್ಲಿ ಅವನ ಪತ್ನಿಯೇ ಅವನಿಗೆ ಆಸರೆಯಾಗುತ್ತಾಳೆ. ಆದ್ದರಿಂದ ಮದುವೆಗೆ ಹುಡುಗಿಯರು ಹುಡುಗರಿಗಿಂತ ಕನಿಷ್ಠ 5ರಿಂದ 7 ವರ್ಷಗಳು ಚಿಕ್ಕವರಾಗಿರಬೇಕು ಎಂದು ಚಾಣಕ್ಯರು ಹೇಳಿದ್ದಾರೆ. ಪುರುಷನು ಒಬ್ಬಂಟಿಯಾಗಿರಲು ಸಾಧ್ಯವಿಲ್ಲ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿರುವ ಪ್ರಕಾರ ಹೆಂಡತಿ ಗಂಡನಿಗಿಂತ ವಯಸ್ಸಿನಲ್ಲಿ ಚಿಕ್ಕವಳಾಗಿರಬೇಕು. ಏಕೆಂದರೆ ವೃದ್ಧಾಪ್ಯದಲ್ಲಿ ಮಹಿಳೆಯರು ಗಂಡನಿಲ್ಲದೆ ಒಂಟಿಯಾಗಿ ಕಾಲವನ್ನು ಕಳೆಯಬಹುದು. ಆದರೆ ಪುರುಷನು ಹೀಗಿರಲು ಎಂದಿಗೂ ಸಹ ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಏಕಾಂಗಿಯಾಗಿ ಸಮಯವನ್ನು ಕಳೆಯುವ ಶಕ್ತಿ ಪುರುಷರಿಗೆ ಇರುವುದಿಲ್ಲ ಮತ್ತು ವಯಸ್ಸಾದಾಗ ಅವರಿಗೆ ಆಸರೆಯಾಗುವ ಹೆಂಡತಿಯ ಅವಶ್ಯಕತೆ ತುಂಬಾ ಇರುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಪತಿ ಮತ್ತು ಪತ್ನಿಯಾಗುವ ಹುಡುಗ ಹುಡುಗಿಯ ನಡುವೆ ವಯಸ್ಸಿನ ಅಂತರವನ್ನ ಗಮನಿಸುವುದು ತುಂಬಾ ಮುಖ್ಯವಾಗಿರುತ್ತದೆ. ಮದುವೆಯಾಗುವ ಹುಡುಗನಿಗಿಂತಲೂ ಹುಡುಗಿಯ ವಯಸ್ಸು ಚಿಕ್ಕದಾಗಿರಬೇಕೆಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.